ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೆಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾ ಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಸಂಚಿಕೆಯಲ್ಲಿ 7, 8, 9ನೇದು ಸಮಗ್ರವಾದ ಈ ಕೃತಿಯ ಕೊನೆ ಭಾಗವನ್ನು ನೋಡಲಿಕ್ಕಿದ್ದೇವೆ. ಇನ್ನೇನೇನು ವಾದಿರಾಜರು ತಾವು ಈ ಕೃತಿಯಲ್ಲಿ ವಿವರಿಸ್ತಾರೆ ಅನ್ನೋದನ್ನು ಗಮನಿಸ್ತಾ ಹೋಗೋಣ. ಮೊದಲಿಗೆ 7ನೆಯ ಪದ್ಯದಲ್ಲಿ ಏನೇನು ವಿಷಯಗಳು ಬರುತ್ತೆ ಅನ್ನೋದನ್ನು ಗಾಯನದ ಮುಖಾಂತರ ಗಮನಿಸಿ ನಂತರ ಅದರ ವಿಶೇಷ ವಿಚಾರಗಳನ್ನು ಈಗ ನೋಡೋಣ. ಮೊದಲಿಗೆ ಈ 7ನೇ ಪದ್ಯದ ಗಾಯನ.
ಸುಮತಿ ಕಳಮಾಗಧನ ಯುದ್ಧದಿಗೆದ್ದನ ಅನವದ್ಯನ ದ್ಯುಮಣಿ ಸಮದ್ವಾರಕಿಯ ರಚಿಸಿದು ದಾರನಾ ಗಂಭೀರನ ಸುಮತಿ ಮುಚುಕುಂದನೊದ್ದಯವನನ ಸುಟ್ಟನ ಅತಿದಿಟ್ಟನ ವಿಮಲ ಸುಚರಿತ್ರಾಷ್ಟ ಮಹಿಷಿಯರಾಲ್ದನ ನೆರೆಬಾಲ್ದನ Nenevenanudina ನೀಲ ನೀರದ ವರ್ಣನ ಗುಣರನ್ನನ ಮುನಿಜನ ಪ್ರಿಯ ಮುದ್ದೂಡುಪಿಯ ರಂಗನ ದಯಪಾಂಗನ Nenevenanudina ನೀಲ ನೀರದ ವರ್ಣನ ಗುಣರನ್ನನ.
ಸುಂದರವಾದ ಈ ಏಳನೆಯ ಪದ್ಯವನ್ನು ಈಗ ತಾನೇ ಆಲಿಸಿದ್ವಿ. ಇದರಲ್ಲಿ ಹಿಂದೆಲ್ಲ ಅಕ್ರೂರ ವರದನ ನೆನಪನ್ನು ಮಾಡಿಸಿದ್ರು, ಈಗ ಮುಚುಕುಂದ ವರದನ ನೆನಪನ್ನು ವಾದಿರಾಜರು ಮಾಡಿಸ್ತಾ ಇದ್ದಾರೆ. ಮುಚುಕುಂದನ ಬಗ್ಗೆ ಕೇಳಲೇಬೇಕು ನಾವು. ಆ ಮುಚುಕುಂದನಿಗೆ ದೇವರು ಎಂಥ ಅನುಗ್ರಹವನ್ನು ಮಾಡಿದ್ದಾನೆ, ಅಂಥ ಅನುಗ್ರಹ ನಮ್ಮ ಮೇಲೂ ಕೂಡ ಭಗವಂತ ಮಾಡಬೇಕು. ಆ ನಿಟ್ಟಿನಲ್ಲಿ ಕಾಲಯವನನ ಪ್ರಸಂಗ, ಜರಾಸಂಧನ ಕುಬುದ್ಧಿ ಎಲ್ಲ ನೆನಪಿಸ್ಕೊಡ್ತಾ ಆ ಮುಚುಕುಂದ ವರದನ ಅನುಗ್ರಹವನ್ನು ದಯಪಾಲಿಸಲಿಕ್ಕೆ ವಾದಿರಾಜರು ಈ ಪ್ರಸಂಗವನ್ನು ತಗೊಂಡಿದ್ದಾರೆ. ಅದರಲ್ಲಿ ಮೊದಲಿಗೆ ಜರಾಸಂಧನ ಕಥಾಭಾಗದಿಂದ ಪ್ರಾರಂಭ ಮಾಡ್ತಾ ಅವನಿಗೆ ಅತಿಯಾದ ಮೋಹ, ಎಷ್ಟು ಮೋಹ ಅಂದರೆ ಏನಾದರೂ ಮಾಡಿ ತಾನು ಇಡೀ ಲೋಕಕ್ಕೆ ರಾಜನಾಗಬೇಕು ಅನ್ನುವ ದುರ್ಬುದ್ಧಿ ಅವನಿಗೆ. ಕೃಷ್ಣನನ್ನು ಏನಾದರೂ ಮಾಡಿ ಸದೆ ಬಡಿಬೇಕು ಅನ್ನುವ ಬುದ್ಧಿ. ಒಂದು ಕಡೆಯಿಂದ ನಾನು ಕೃಷ್ಣನ ಮೇಲೆ ನಿಗ್ರಹ ಮಾಡಲಿಕ್ಕೆ ಹೋಗ್ತೀನಿ, ಮತ್ತೊಂದು ಕಡೆ ಕಾಲಯವನನ್ನು ಕಳಿಸ್ತೀನಿ ಅಂತ ಹೀಗೆ ತಾನು ಕಾಲಯವನನ ಮುಖಾಂತರ ಹೊರಡಬೇಕು. ಅಷ್ಟೊತ್ತಿಗೆ ಕೃಷ್ಣನ ದ್ವಾರಕೆ ನಿರ್ಮಾಣ ಆಗೋಗಿದೆ. ಕೃಷ್ಣನ ದ್ವಾರಕೆಯನ್ನು ಸುಲಭದ ಮಾತಲ್ಲ. ಬಹಳ ಯೋಚನೆ ಮಾಡಿ ಕೃಷ್ಣ ಸಮುದ್ರದ ಒಳಗಡೆ 30 ಯೋಜನ ಅಂದರೆ 300 ಕಿಲೋಮೀಟರ್ ಹೆಚ್ಚು ಕಡಿಮೆಯಲ್ಲಿ ದ್ವಾರಕಾ ಪಟ್ಟಣದ ರಚನೆ ಆಗೋಗಿದೆ. ಅದರ ಮಧ್ಯದಲ್ಲಿ 12 ಯೋಜನ ಒಂದು ನಗರದ ನಿರ್ಮಾಣ ಆಗಿದೆ. ಇಂದ್ರಲೋಕದ ಸುಧರ್ಮೆಯನ್ನ ಅಲ್ಲೇ ತಂದ್ಬಿಡಿದಾನೆ. ಸುಧರ್ಮ ಅಂತ ದೇವಸಭೆ, ಅದನ್ನು ಅಲ್ಲೇ ತರಿಸಿದಾನೆ ಕೃಷ್ಣ. ಕುಬೇರನ ಅಷ್ಟನಿಧಿಗಳು ಅಲ್ಲಿ ಇದೆ, ಯಾಕೆ ಕುಬೇರ ಕೊಟ್ಟಿರ್ತಾನೆ. ಇನ್ನು ಸುಧರ್ಮ ಸಭೆ ಎಷ್ಟು ಅಂದರೆ ನಮಗೆಲ್ಲ ಆಸೆ ಆಗಬೇಕು ಅಂಥ ಸುಧರ್ಮ ಸಭೆ ಅದು. ಯಾಕಂದರೆ ಸುಧರ್ಮ ಸಭೆಗೆ ಹೋದವ್ರಿಗೆ ಹಸಿವಿಲ್ಲ, ಬಾಯಾರಿಕೆ ಇಲ್ಲ, ಮರಣ ಇಲ್ಲ, ಮುಪ್ಪಿಲ್ಲ. ಅದ್ಭುತ. ಅಂಥ ಒಂದು ಸುಧರ್ಮ ಸಭೆ ನಮಗೂ ಕೊಟ್ಬಿಟ್ರೆ ಮನುಷ್ಯರಿಗೆ ಆರಾಮಾಗಿ ಇದ್ಬಿಡ್ತೀವಿ. ಅಂಥ ಒಂದು ಸುಧರ್ಮ ಸಭೆಯನ್ನ ಕೃಷ್ಣ ಪರಮಾತ್ಮ ನೇರ ದೇವಲೋಕದಿಂದ ತರಿಸಿರ್ತಾನೆ. ಈ ರೀತಿ ತಾನು ಎಲ್ಲ ದ್ವಾರಕೆಯ ನಿರ್ಮಾಣವನ್ನು ಮಾಡಿ ಒಂದು ನಿಮಿಷದಲ್ಲಿ ಎಲ್ರಿಗೂ ಕಣ್ಮುಚ್ಚಿ ಅಂತ ಹೇಳ್ತಾನೆ. ಮಥುರಾ ಪಟ್ಟಣದಲ್ಲಿರೋ ಜನರಿಗೆ ಕಣ್ಮುಚ್ಚುತ್ತಾರೆ. ತನ್ನ ಯೋಗ ಪ್ರಭಾವದಿಂದ ಒಂದೇ ಸಲ ಈ ಜರಾಸಂಧ ಏನು ತೊಂದರೆ ಕೊಡ್ತಾನೆ ಅಂತ ಗೊತ್ತಾಯ್ತಲ್ಲ, ಅದಕ್ಕೋಸ್ಕರ ಸೀದಾ ದ್ವಾರಕೆಗೆ ಒಂದೇ ನಿಮಿಷದಲ್ಲಿ ತನ್ನ ಯೋಗ ಪ್ರಭಾವದಿಂದ ಕರ್ಕೊಂಡು ಬಂದು ನಿಲ್ಲಿಸ್ಬಿಡ್ತಾನೆ. ಎಲ್ಲ ಅಲ್ಲಿ ಉಳಿಯೋ ಹಾಗೆ ಮಾಡ್ತಾನೆ. ನಮ್ಮನ್ನೂ ಹಾಗೆ ಪರಮಾತ್ಮ ಒಂದೇ ಒಂದು ಸಲ ಕಣ್ಣು ಮುಚ್ಚಿ ಹಾಗೆ ತನ್ನ ವೈಕುಂಠಕ್ಕೆ ಕರ್ಕೊಂಡು ಹೋಗ್ಬಿಟ್ರೆ ಸಾಕು, ಇನ್ನೇನು ಬೇಕು ಜೀವನದಲ್ಲಿ. ಈ ದ್ವಾರಕಾ ಪ್ರಸಂಗವನ್ನ ಕೇಳ್ತಾ ಇರಬೇಕಂತೆ ಸಂಪ್ರದಾಯಸ್ಥರು ಒಂದು ಮಾತನ್ನು ಹೇಳ್ತಾರೆ. ಯಾರು ಈ ದ್ವಾರಕಾ ನಿರ್ಮಾಣದ ಕಥೆ ಕೇಳ್ತಾರೋ ಅವ್ರಿಗೆ ಸ್ವಂತ ಮನೆ ಆಗತ್ತಂತೆ. ಈ ರೀತಿ ಸ್ವಂತ ಮನೆ ಆಗಬೇಕು ಅಂತಾದರೆ ದ್ವಾರಕಾ ನಿರ್ಮಾಣ ಮಾಡಿದ ಈ ಘಟನೆಯನ್ನ ಕೇಳಬೇಕು. ಅಷ್ಟೇ ಅಲ್ಲ, ಅನುಕೂಲವಾದ ಕಡೆಯಲ್ಲೇ ವಾಸಿಸುವಂಥ ಭಾಗ್ಯನೂ ಸಿಗತ್ತಂತೆ. ಇಷ್ಟು ಈ ದ್ವಾರಕಾ ಪಟ್ಟಣ ನಿರ್ಮಾಣದ ಬಗ್ಗೆ ಇರೋದು. ಸರಿ, ಮುಂದೆ ಈ ಶಿವನ ವರ ಇರುವಂಥ ಕಾಲಯವನ, ಆ ಕಡೆ ಜರಾಸಂಧ ಕೃಷ್ಣನನ್ನ ಸದೆ ಬಡಿಬೇಕು ಅಂತ ತಾವು ಪ್ರತಿನಿತ್ಯ ಕಾಯ್ತಾ ಇರ್ತಾರೆ. ಅವ್ರು ಹೊರಟರು ಕೃಷ್ಣನ ಕೊಲ್ಲಿಕ್ಕೆ ಅಂತ ನಾರದರ ಬಳಿ ಬರ್ತಾನೆ. ಬಂದು ಈ ಕಾಲಯವನ ಕೇಳ್ತಾನೆ ಪ್ರಶ್ನೆಯನ್ನ, ಕೃಷ್ಣನ ಲಕ್ಷಣ ಏನು, ಯಾವ ಥರ ಇರ್ತಾನವನು ಅಂತ. ನೋಡ್ಲೇ ಇಲ್ಲ ಈ ಪುಣ್ಯಾತ್ಮ. ಆಗ ನಾರದರೆಲ್ಲ ಹೇಳ್ತಾರೆ ಕೃಷ್ಣನ ಲಕ್ಷಣ ಹೀಗೆ ಹೀಗೆ ಅಂತ. ಸೀದಾ ಬರ್ತಾನೆ, ಆ ಕೃಷ್ಣ ಕಂಡ, ಆ ಇವನೇ ಕೃಷ್ಣ, ಇವನಿವತ್ ಬಿಡಲ್ಲ ಅಂತ ಅಟ್ಟಿಸ್ಕೊಂಬರ್ತಾನೆ. ಕೃಷ್ಣ ಓಡ್ದ ಓಡ್ದ ಎಷ್ಟು ಅಂದ್ರೆ ಹತ್ರಕ್ಕೆ ಬರ್ಬೇಕು ಕಾಲಯವನ, ಮತ್ತೆ ಜೂಟ್ ಅಂತ ಹೇಳಿ ಮತ್ತೆ ಓಡೋಗ್ಬಿಡೋದು. ಈ ಥರ ಕೃಷ್ಣ ಎಷ್ಟು ಬಾರಿ ಆಟ ಆಡಿಸಿದಾನೆ ಕಾಲಯವನಿಗೆ ಅಂದ್ರೆ ಸುಸ್ತಾದ ಸುಸ್ತಾದ. ಒಂದ್ಸಲಿ ಅಂದೇ ಬಿಡ್ತಾನೆ ಕಾಲಯವನ, ಹೇಡಿ ಥರ ಹೋಗ್ತಾ ಇದೆಯಾ ಸ್ವಲ್ಪ ನಿಂತ್ಕೋ ಅಂತ. ಕೃಷ್ಣ ನಗ್ತಾ ನಗ್ತಾ ಇನ್ನೂ ಓಡೋಗ್ತಾ ಇದ್ದಂತೆ ಜಾಸ್ತಿ, ಹೇಡಿನ ಮುಂದೆ ಯಾರು ಗೊತ್ತಾಗತ್ತೆ ಹೇಡಿ ಅಂತ ಅಂತ ಅಂದ್ಬಿಟ್ಟು ಮುಂದೆ ಓಡೋಗ್ತಾ ಇದ್ದಾನೆ. ಇತಿ ಕ್ಷಿಪನ್ ಅನುಗತೋ ನೈನಂ ಪ್ರಾಪಾಹತ ಶುಭ. ಕಾಲಯವನನ ಪಾಪದ ಕೊಡ ತುಂಬಲೇ ಅಂತ ಕಾಯ್ತಾ ಇದ್ದ. ಸರಿಯಾಗಿ ತುಂಬಿಸ್ಕೊಂಡ್ ಬಾ, ಪೂರ್ಣ ಆಗ್ಲಿ, ನನ್ನ ಬಗ್ಗೆ ನಿಂದನೆ ಮಾಡ್ತಾ ಇದೆಯಾ, ನಿಂದಿಸು, ಬೈಯಿ, ಸರಿಯಾಗಿ ನಿನ್ನ ಪಾಪದ ಕೊಡ ತುಂಬಲಿ, ತುಂಬಾದ ಮೇಲೆ ನಿನ್ನನ್ನು ಸರಿಯಾಗಿ ಸಂಹಾರ ಮಾಡ್ತೀನಿ, ಅಲ್ಲಿವರೆಗೂ ಸುಮ್ಮನೆ ಇರ್ತೀನಿ ಅಂತ. ಕೃಷ್ಣ ಯೋಗಿಗಳ ಮನಸ್ಸಿಗೆ ಸಿಗದೇ ಇರೋನು, ಇನ್ನು ಈ ಕಾಲಯವನನ ಈ ನಡೆಗೆ ಓಡಾಟಕ್ಕೆ ಹೇಗೆ ಸಿಗ್ಲಿಕ್ಕೆ ಸಾಧ್ಯ? ಇತಿಕ್ಷಿಪನ್ನ ಅನುಗತಃ ನ ಏನಂ ಪ್ರಾಪ ಅಹತಾಶುಭ. ಪೂರ್ಣ ಮುಗಿಯೋವರೆಗೂ ತನ್ನ ಅಶುಭ ಕರ್ಮಗಳನ್ನು ಕೊಲ್ಲಬಾರ್ದು ಅಂತ, ಪೂರ್ಣ ಪಾಪದ ಕೂಡ ತುಂಬಲಿ ಅಂತ ಕಾಯ್ತಾ ಇದ್ದಾನೆ. ನಂತರ ಕಾಲಯವನ ಸೀದಾ ಬಂದ. ಇವನು ಒಂದು ಗುಹೆ ಒಳಗಡೆ ಹೋಗ್ಬಿಡ್ತಾನೆ ಕೃಷ್ಣ. ಗುಹೆ ಒಳಗಡೆ ಹೋದ್ರೆ ಅಲ್ಲಿ ಮುಚುಕುಂದ ಮಲ್ಕೊಂಡಿರ್ತಾನೆ. ನಮಗೆ ಮುಚುಕುಂದನ ಬಗ್ಗೆ ಗೊತ್ತಿದೆ. ಮುಚುಕುಂದ ತಾನು ದೇವತೆಗಳ ಸೇನಾನಾಯಕನಾಗಿ ಸಹಾಯ ಮಾಡಿರ್ತಾನೆ. ಅಸುರೆಲ್ಲ ಯುದ್ಧಕ್ಕೆ ಬಂದಾಗ ದೇವತೆಗಳನ್ನ ಗೆಲ್ಲೋ ಹಾಗೆ ಮಾಡಿದ್ದೇ ಈ ಮುಚುಕುಂದ. ಬಹಳ ಸಂತೋಷ ಆಗತ್ತೆ ಅವರಿಗೆ. ಅದು ತಕ್ಷಣ ಕಳಿಸ್ಕೊಡಲ್ಲ ಮುಚುಕುಂದನನ್ನ. ಸೇನಾನಾಯಕ ಒಬ್ಬ ಸಿಗಬೇಕಲ್ಲ, ಅವಾಗ ಕಾರ್ತಿಕೇಯ ಸಿಗ್ತಾನೆ, ಅಂದ್ರೆ ಸ್ಕಂದ ಬರ್ತಾನೆ ಸೇನಾನಾಯಕನಾಗಿ. ಅವನನ್ನ ಸೇನಾನಾಯಕನಾಗಿ ಕೂಡಿಸಿ ಆಮೇಲೆ ಮುಚುಕುಂದನನ್ನ ಕಳಿಸ್ತಾರೆ. ಆಮೇಲೆ ಹೇಳ್ತಾರೆ ಬೀಳ್ಕೊಡ್ಬೇಕಾದ್ರೆ, ನಿನಗೇನು ಬೇಕೋ ವರ ಕೇಳು, ಆದ್ರೆ ಮೋಕ್ಷ ಮಾತ್ರ ಕೇಳಬೇಡ, ಅದು ನಾವು ಕೊಡ್ಲಿಕ್ಕಾಗಲ್ಲ, ಮೋಕ್ಷ ಬಿಟ್ಟು ಇನ್ನೇನು ಬೇಕಾದರೂ ಕೇಳು. ಮುಚುಕುಂದ ಹೇಳ್ತಾನೆ, ನಂಗೆ ನಿದ್ರೆ ಸಾಕು, ಸಾಕಾಗಿದೆ, ನನಗೆ ಯುದ್ಧ ಮಾಡಿ ತುಂಬ ಶ್ರಮ ಆಗಿ ಹೋಗಿದೆ, ಇದೊಂದನ್ನು ವಾರಣೆ ಮಾಡಿದರೆ ಸಾಕು, ನಿದ್ದೆ ಬೇಕು ನನಗೆ ಅಂತ. ಆದರೆ ನಿದ್ದೆ ಮಾಡೋರಿಗೆ ಜಾಸ್ತಿ ಕಷ್ಟ ಕೊಡೋರು.
ಪಾಪ ನಿದ್ರೆ ಮಾಡ್ತಾ ಇರ್ತಾರೆ ಮನುಷ್ಯರು, ಬಂದು ಬಂದು ಎಬ್ಸೋದು, ಏನೋ ಒಂದು ಕೀಟ್ಲೆ ಮಾಡ್ತಾ ಇರ್ತಾರೆ. ಕೆಲವ್ರು ನಿದ್ದೆ ಮಾಡೋರು ಕಂಡ್ರೆ ಆಗಲ್ಲ, ಆಗಾಗ ಬಂದು ಎಬ್ಸೋದು ಮಾಡ್ತಾ ಇರ್ತಾರೆ. ಯಾಕೆ ತಮಗೆ ನಿದ್ದೆ ಚೆನ್ನಾಗಿ ಬರಲ್ಲ, ಬೇರೆಯವ್ರು ಬರೋ ನಿದ್ದೆಯನ್ನು ಕೆಡಿಸ್ತಾ ಇರ್ತಾರೆ. ಪಾಪ ಅದಕ್ಕೆ ಮುಚುಕುಂದ ಬಹಳ ಯೋಚನೆ ಮಾಡಿದ್ದ, ನನ್ನ ನಿದ್ರೆಯನ್ನು ಯಾರು ಕೆಡಿಸಿದ್ರೆ, ಎಬ್ಸಿದ್ರೆ ನನ್ನನ್ನು, ಆಗ ನಾನು ನೋಡಿದ ವ್ಯಕ್ತಿ ಸುಟ್ಟೋಗ್ಬೇಕು ಅಂತ, ಇಷ್ಟೇ ವರ ಕೊಡಿ ಅಂತ ಲೆಕ್ಕ ಹಾಕೊಡಿ. ನಿದ್ರೆ ಬೇಕು ಅಂತ ಒಬ್ಬ ವರ ಕೇಳಿದವರು ಅಂದ್ರೆ ಒಂದು ಮುಚುಕುಂದ. ಆಶ್ಚರ್ಯ ಅನ್ಸತ್ತೆ ನಮಗೆ. ಅಂದರೆ ಅಷ್ಟು ಸಹಕಾರ ಮಾಡಿದ್ದ, ಅಷ್ಟು ಸಾಕಾಗ್ಬಿಟ್ಟಿತ್ತು ಅವನಿಗೆ. ಆ ಅಸುರರ ಜೊತೆ ಯುದ್ಧ ಮಾಡಿ ಒಂದು ಸ್ವಲ್ಪ ವಿಶ್ರಾಂತಿ ತಗೊಳ್ಳೋಣ ಅಂತ ಕೃಷ್ಣ ಸರಿಯಾಗಿ ಯೋಚನೆ ಮಾಡ್ದ. ಸರಿ, ನಿದ್ದೆ ಮಾಡ್ದವನು ಎಬ್ಸಿದ್ರೆ ಏನಾಗತ್ತೆ ಅಂತ ಅವತ್ತೇ ಕೃಷ್ಣ ತೋರಿಸಿಕೊಟ್ಟ. ಸೀದಾ ಗುಹೆ ಒಳಗಡೆ ನುಗ್ಗದ, ಮುಚುಕುಂದನ ಆ ಕಡೆ ಬಚ್ಚಿಟ್ಕೊಂಡಿದ್ದಾನೆ. ಓ ಕೃಷ್ಣ ಇಲ್ಲಿ ಸಿಕ್ಕದ ಅಂದ್ಬಿಟ್ಟು ಮುಚುಕುಂದನ್ ಎಬ್ಬಿಸ್ದ. ಯಾಕಾದರೂ ಎಬ್ಸದ್ನೋ ನಿದ್ದೆ ಮಾಡಿದ ಮುಚುಕುಂದನನ್ನ. ತಿರುಗದ ಮುಚುಕುಂದ, ಒಂದು ಕ್ಷಣದಲ್ಲಿ ಕಾಲಯವನ ಸುಟ್ಟು ಬೂದಿಯಾಗೋದ. ಕೃಷ್ಣ ನಗ್ತಾನೆ, ಸರಿಯಾಗಾಯ್ತು ಇವನು ಪಾಪದ ಕೂಡ ಈಗ ತುಂಬಿತು, ಮುಗ್ದೋಯ್ತು ಕತೆ ಅಂತ. ಕೃಷ್ಣ ಒಬ್ಬೊಬ್ಬ ದೈತ್ಯರನ್ನ ಹೇಗೆ ಕೊಲ್ಬೋದೋ ಆ ರೀತಿ ಕೊಂದು ಅವರನ್ನ ಎಸೆದಿದ ನಂದನ್ ತಮಸ್ಸಿಗೆ. ಅಲ್ಲೊಂದು ಮಾತನ್ನ ಹೇಳ್ತಾರೆ ವಾದಿರಾಜರು, ಕೃಷ್ಣ ಮತ್ತೊಬ್ಬರನ್ನ ಒಂದೇ ಅಂತ ಚಿಂತನೆ ಮಾಡಿದವ್ರಿಗೆ ಆಗೋ ದುರ್ಗತಿ ಇದು ಅಂತ. ಅಂದ್ರೆ ದೇವರನ್ನ ಮತ್ತೊಬ್ಬ ಜೀವ, ಸಾಮಾನ್ಯ ಜೀವನನ್ನ ಒಬ್ರೇ, ಜೀವ ಬ್ರಹ್ಮ ಒಂದೇ ಅಂತ ಅನ್ನೋರ್ಗೆ ಏನಾಗಬೇಕೋ ಆ ಗತಿ ಆಗತ್ತೆ ಅನ್ನೋದನ್ನ ಇಲ್ಲಿ ತಿಳಿಸಿದ್ದಾರೆ. ಇದರ ಅಭಿಪ್ರಾಯ ಹೀಗೆ, ದೇವರಿಗೆ ಯಾವ ವಸ್ತುವು ಕೂಡ ಸರಿಸಮಾನವಾದದ್ದಿಲ್ಲ ಅಂದಮೇಲೆ ದೇವರೇ ಇದು ಅಂತ ಭಾವಿಸಿದ್ರೆ ಏನಾಗುತ್ತೆ, ಈ ಥರ ಸುಟ್ಟು ಬೂದಿಯಾಗಬೇಕಾಗಿ ಬರುತ್ತೆ ಅಂತ ಇಷ್ಟೇ ಇದನ್ನ ತಿಳಿಸ್ತಾರೆ. ಅಂತೂ ಮುಚುಕುಂದನ ಪ್ರಸಂಗದಲ್ಲಿ ಆ ನಂತರ ಮುಚುಕುಂದನಿಗೆ ಎಚ್ಚರ ಆಯ್ತಲ್ಲ, ಕೃಷ್ಣನ ಆ ಕಡೆ ನೋಡ್ತಾನೆ, ಸಂತೋಷ ಆಗುತ್ತೆ, ತುಂಬಾ ಭಾವುಕನಾಗ್ತಾನೆ ಮುಚುಕುಂದ. ಆಗ ವರಂ ವೃಣೀಷ್ವ ಭದ್ರಂ ತೇ ಋತೆ ಕೈವಲ್ಯಮಾತ್ಮನಃ ಏಕಜೇವೇಶ್ವರಸ್ತಸ್ಯ ಭಗವಾನ್ ವಿಷ್ಣುರವ್ಯಯಃ. ಹಿಂದೆ ತಾನು ಕೇಳಿದ್ದ, ದೇವತೆಗಳು ಹೇಳಿದ್ರು ಮೋಕ್ಷ ಬಿಟ್ಟು ಇನ್ನೇನಾರು ಕೊಡ್ತೀವಿ, ನಿದ್ರೆ ಬೇಕು ಅಂತ ಕೇಳಿದ್ದ. ಈಗ ಅದೇ ಕೃಷ್ಣ ಕೇಳ್ತಾನೆ, ನಿಂಗೇನು ವರ ಬೇಕು, ನೀನು ಸಾಕು ನನಗೆ, ನಂಗೆ ಇನ್ನೇನು ಬೇಡ ಅಂತ. ಈಗ ಯಾಕೆಂದ್ರೆ ಸನಕ ಸನಂದನಾದಿಗಳು ಕೂಡ ನಿನ್ನ ಪಾದ ಸೇವೆ ಬೇಕು ಅಂತ ಯಾವಾಗಲೂ ಕೂಡ ಬಯಸ್ತಾ ಇರ್ತಾರೆ. ನಿನ್ನ ಪಾದ ಸೇವೆ ಸಾಕು, ನನಗಿನ್ನೇನು ಬೇಡ. ಯಾಕೆಂದ್ರೆ ಮೋಕ್ಷವನ್ನೇ ಕರುಣಿಸುವಂಥ ನಿನ್ನ ಬಳಿ ಬಂದು ಯಾರಾದರೂ ಕ್ಷುದ್ರ ಫಲ ಬಯಸ್ತಾರ ಅಂತ. ಆಶ್ಚರ್ಯ. ಮುಚುಕುಂದ ಹಿಂದೆ ನಿದ್ರೆನ್ ಬಯಸಿರ್ತಾನೆ, ಈಗ ನಿದ್ರೆಯಿಂದ ಎಚ್ಚರ ಆಯ್ತಲ್ಲ, ನಿದ್ರೆಯಿಂದ ಎಬ್ಬಿಸ್ದವನೇ ಕೃಷ್ಣ, ಸಾಕು ನೀನು ನಿದ್ದೆ ಮಾಡಿದ ಈಗ ಹೇಳು ಅಂತ. ಎಬ್ಸಾದ ಮೇಲೆ ನಿದ್ರೆಯಿಂದ ಆರಾಮಾಗಿ ಫ್ರೆಶ್ ಆಗಿದ್ದಾನೆ. ಈಗ ಬುದ್ಧಿ ಸರಿಯಾಗಿ ಬಂದಿದೆ, ಬುದ್ಧಿ ಸ್ಥಿಮಿತಕ್ಕೆ. ಈಗ ಕೇಳ್ಕೊಂಡ, ನ ಕಾಮಯೇನ್ಯಂ ತವ ಪಾದ ಸೇವನಾತ್, ನಿನ್ನ ಪಾದ ಸೇವೆ ಬಿಟ್ಟು ನನಗಿನ್ನೇನು ಬೇಡ, ನೀನು ದೊಡ್ಡ ಜ್ಞಾನಿ, ಆದ್ದರಿಂದ ನಿನ್ನನ್ನು ನಾನು ಒಲಿಸ್ಕೊಳ್ಬೇಕಾಗಿದೆ, ಜ್ಞಾನದಿಂದ ಒಲಿಸ್ಕೊಳ್ಬೇಕು. ಈಗ ನೀನು ಕಣ್ಣಾರೆ ಕಾಣ್ತಾ ಇದೆಯಾ, ನನಗೆ ಇನ್ನೇನು ಬೇಡ, ತವ ಪಾದ ಸೇವನಾತ್, ಈ ಪಾದ ಸೇವೆ ಒಂದು ಸಾಕು ಅಂತ. ಆಗ ಪರಮಾತ್ಮ ಹೇಳ್ತಾನೆ, ಆ ಘಟನೆಯಲ್ಲಿ ಮುಚುಕುಂದನಿಗೆ ಆಗಲೇ ಅನುಗ್ರಹ ಮಾಡಲಿಲ್ಲ. ಅವನು ಹೇಳ್ತಾನೆ, ಆರಾಧ್ಯಕಸ್ತ್ವಾಂ ಹ್ಯಪವರ್ಗದಂ ಹರೇ ವೃಣೀತ ಆರ್ಯೋ ವರಮಾತ್ಮ ಬಂಧನಂ ಜನ್ಮನ್ಯನಂತರೇ ರಾಜನ್ ಸರ್ವಭೂತ ಸುಹೃತ್ತಮಃ ಭೂತ್ವಾ ದ್ವಿಜವರಸ್ತ್ವಂ ವೈ ಮಾಮುಪೇಷ್ಯಸಿ ಕೇವಲಂ. ಈ ಜನ್ಮದಲ್ಲಿ ನಿನಗೆ ಅನುಗ್ರಹ ಆಗಲ್ಲ, ನೀನು ಮುಂದೆ ಇನ್ನೊಂದು ಜನ್ಮವನ್ನ ಪಡಿತೀಯ. ಯಾಕೆಂದ್ರೆ ಈ ಜನ್ಮದಲ್ಲಿ ಕ್ಷತ್ರಿಯನಾಗಿ ಪ್ರಾಣಿಗಳ ಬೇಟೆ ಆಡಿದೀಯ, ಅದೊಂದು ಪಾಪ ಉಳ್ಕೊಂಡಿದೆ, ಪ್ರಾಣಿ ವಧೆ ಅದು ತಪ್ಪು. ಕ್ಷತ್ರಿಯನಾಗಿ ನೀನಂಥ ಕೆಲಸ ಮಾಡಿದೀಯ, ಆ ತಪ್ಪು ಇರೋದ್ರಿಂದ ನಿನಗೆ ಈ ಜನ್ಮದಲ್ಲಿ ಮುಕ್ತಿ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಬ್ರಾಹ್ಮಣನಾಗಿ ಹುಟ್ಟುವ, ಬ್ರಾಹ್ಮಣ ಶ್ರೇಷ್ಠನಾಗಿ ಹುಟ್ಟಿ ಬಂದಾಗ ನನ್ನನ್ನು ಆರಾಧನೆ ಮಾಡಿದಾಗ ನಿನಗೆ ಮೋಕ್ಷ ಅಂತ ಭಗವಂತ ಮುಚುಕುಂದ ವರದನಾಗಿ ತಾನು ಪ್ರಕಟನಾಗ್ತಾನೆ. ಹೀಗೆ ಈ ಪದ್ಯದಲ್ಲಿ ಮುಚುಕುಂದ ವರದ ಪ್ರಸಂಗವನ್ನ ಉಲ್ಲೇಖ ಮಾಡಿ, ಮಾಗಧನ ಯುದ್ಧದಿ ಗೆದ್ದನ ಅನವದ್ಯನ. ಮಾಗಧ, ಖಳಮಾಗಧ ಅಂತ ದುಷ್ಟಾತಿ ದುಷ್ಟ, ಎಲ್ಲ ದುಷ್ಟರಿಗೆ ರಾಜ ಅವನು, ಜರಾಸಂಧ ಮಾಗಧ. ಅಂಥ ಮಾಗಧನನ್ನ ಗೆದ್ದ ಪರಮಾತ್ಮ ದ್ಯುಮಣಿ ಸಮದ್ವಾರಕೀಯ ರಚಿಸಿ, ಸೂರ್ಯನಂತೆ ಹೊಳೆಯುವಂಥ ದ್ವಾರಕೆಯನ್ನ ಪರಮಾತ್ಮ ರಚಿಸಿದ ಅಂತ ಅದನ್ನ ಸ್ಮರಣೆ ಮಾಡಿ, ಉದಾರನ ಗಂಭೀರನ ಸುಮತಿ ಮುಚುಕುಂದ ನೊದ್ದ ಯವನನ ಸುಟ್ಟನ ಅತಿ ದಿಟ್ಟನ ಅನ್ನೋ ಭಾಗವನ್ನು ಎಷ್ಟು ಚೆನ್ನಾಗಿ ಈ ಪ್ರಸಂಗವನ್ನ ವಾದಿರಾಜರು ವರ್ಣಿಸ್ತಾ, ವಿಮಲ ಸುಚರಿತ್ರ ಅಷ್ಟಮಹಿಷಿಯರಾಳ್ದನ ನೆರೆಬಾಳ್ದನ. ಅಷ್ಟಮಹಿಷಿಯರು ಅವರೆಲ್ಲ ಸ್ಮರಿಸಲೇಬೇಕು ನಾವು ಅಷ್ಟಮಹಿಷಿಯರನ್ನ. ಅಂಥ ರುಕ್ಮಿಣಿ, ಸತ್ಯಭಾಮೆ, ನೀಲ, ಮಿತ್ರವಿಂದ, ಭದ್ರ, ಲಕ್ಷಣ, ಕಾಳಿಂದಿ, ಹೀಗೆ ಇವನ್ನೆಲ್ಲ ನಾವು ಸ್ಮರಣೆ ಮಾಡಿದಾಗ ಅಷ್ಟಮಹಿಷಿಯರ ಅನುಗ್ರಹ ಆದರೆ ಅಷ್ಟ ದಿಕ್ಕುಗಳಿಂದ ಬರೋ ತೊಂದರೆಗಳೆಲ್ಲ ವಾಸಿಯಾಗತ್ತೆ. ಹೀಗೆ ಈ ಅಷ್ಟಮಹಿಷಿಯರನ್ನ ಇಲ್ಲಿ ನೆನಪಿಸ್ಕೊಂಡಿದ್ದಾರೆ. ನೆರೆ ಬಾಳ್ದನ, ಯಾರ್ಯಾರು ಆಶ್ರಯಿಸ್ಕೊಂಡು ಶರಣಾಗತರಾಗಿ ಬಂದಿದ್ರೋ ಎಲ್ಲರಿಗೂ ರಕ್ಷಕನಾಗಿ ಪರಮಾತ್ಮನಿದ್ದ ಅನ್ನುವ ಒಂದು ವಿವರಣೆಯನ್ನು ಇಲ್ಲಿ ವಿಶೇಷವಾಗಿ ವಾದಿರಾಜರು ಮಾಡಿ ತೋರಿಸಿದ್ದಾರೆ. ಇನ್ನು ಮುಂದಿನ ಪದ್ಯಗಳಲ್ಲಿ ಏನು ಬರುತ್ತೆ ಅನ್ನೋದನ್ನ ನಾವು ನೋಡೋಣ. 8ನೇ ಪದ್ಯ ಹಾಗೂ 9ನೇ ಪದ್ಯ, ಎರಡು ಪದ್ಯಗಳನ್ನು ಈಗ ಶ್ರವಣ ಮಾಡೋಣ ಅಂತ ತಿಳಿಸ್ತಾ ಇದ್ದೇನೆ.
ಮುರನರಕ ಮುಖ್ಯರನು ಚಕ್ರದಿ ತರಿದನ ಕರಿವರದನ ಸುರತರುವಸತಿಗಾಗಿ ತಂದ ಸಮರ್ಥನ ಜಗತ್ಕರ್ತನ ದುರುಳ ಶಿಶುಪಾಲಾದಿದೈತ್ಯ ಬಹುಶೂರನ ಕುರುಕುಲ ಕೆಲಯವಿತ್ತ ಪಾಂಡವ ಪ್ರಿಯನ ಕವಿಗೇಯನ Nenevenanudina ನೀಲನೀರದ ವರ್ಣನ ಗುಣರನ್ನನ ಮುನಿಜನ ಪ್ರಿಯ ಮುದ್ದೂಡುಪಿಯ ರಂಗನ ದಯಪಾಂಗನ Nenevenanudina ನೀಲನೀರದ ವರ್ಣನ ಗುಣರನ್ನನ. ಇಂತು ಸಲಹುವ ಇಳೆಸು ಜನರನ ಕಾಂತನ ಸಿರಿವಂತನ ಪಂಥವುಳ್ಳ ಪ್ರಸನ್ನ ಶ್ರೀ ಹಯವದನನ ಮುನಿ ಮಾನ್ಯನ ಸಂತಸದೊಳಿ ಸಾರ ಕಥೆಯನು ಕೇಳ್ವರ ನೆರೆ ಬಾಳ್ವರ ಕಂತು ಪಿತ ಕಾರುಣ್ಯದಿಂದಲಿ ಪೊರೆವನೋ ಸುಖಗರೆವನೋ Nenevenanudina ನೀಲನೀರದ ವರ್ಣನ ಗುಣರನ್ನನ ಮುನಿಜನ ಪ್ರಿಯ ಮುದ್ದೂಡುಪಿಯ ರಂಗನಾದಯ ಪಾಂಗನ Nenevenanudina ನೀಲನೀರದ ವರ್ಣನ ಗುಣರನ್ನನ.
ಇಲ್ಲಿಯವರೆಗೆ 8ನೆಯ ಹಾಗೂ 9ನೆಯ ಪದ್ಯಗಳನ್ನು ನಾವು ಆಲಿಸಿದ್ವಿ. ಬಹಳ ಸೊಗಸಾದ ಪದ್ಯಗಳು ವಾದಿರಾಜರದು. ಮುರ ನರಕ ಮುಖ್ಯರನು ಚಕ್ರದಿ ತರಿದನ ಕರಿವರದನ. ಮುರಾಸುರ ಇರಲಿ, ನರಕಾಸುರ ಇರಲಿ, ಇವರಿಂದ ಹಿಡಿದು ಯಾರ್ಯಾರಿದ್ದಾರೆ ಎಲ್ಲರನ್ನೂ ಕೂಡ ತನ್ನ ಚಕ್ರದಿಂದ ತರೆದ, ಸೀಳಿ ಹಾಕಿದ್ದಾನೆ. ಕರಿವರದ, ಒಂದು ಕಡೆ ತರಿತಾನೆ, ಇನ್ನೊಂದು ಕಡೆ ವರ ಕೊಡ್ತಾನೆ. ಗಜೇಂದ್ರನಿಗೆ ವರವನ್ನ ಕೊಟ್ಟ, ಇವನ್ನೆಲ್ಲ ಸಂಹಾರ ಮಾಡಿದ. ಅಷ್ಟೇ ಅಲ್ಲ, ಸುರ ತರುವ ಸತಿಗಾಗಿ, ಸತ್ಯಭಾಮಾದೇವಿಗೋಸ್ಕರ ಸುರತರು ಕಲ್ಪವೃಕ್ಷವನ್ನ ತಾನು ದೇವತೆಗಳ ಲೋಕದ ಕಲ್ಪವೃಕ್ಷದಂತೆ ಏನು ಕಂಗೊಳಿಸ್ತಾ ಇದೆ ಅಂಥ ವೃಕ್ಷವನ್ನ ತಾನು ತಂದು ಅರ್ಪಿಸ್ತಾನೆ. ಆ ತನ್ನಲಿಕ್ಕೆ ಸಾಮರ್ಥ್ಯ ಆ ಪರಮಾತ್ಮನಿಗಿದೆ, ಯಾಕೆ ಎಲ್ಲವೂ ಅವನದೇ. ಅಂಥ ಜಗತ್ಕರ್ತ, ಯಾಕಂದರೆ ಇಡೀ ಜಗತ್ತನ್ನು ಸೃಷ್ಟಿ ಮಾಡೋನೇ ಅವನು. ಅಂಥದ್ರಲ್ಲೊಂದು ಸ್ವರ್ಗಲೋಕದಲ್ಲಿರುವಂಥ ಒಂದು ವೃಕ್ಷವನ್ನು ಯಾವಾಗ ಸತ್ಯಭಾಮಾದೇವಿ ಬಳಸಿದ್ಲು, ಅದನ್ನು ಕಲ್ಪವೃಕ್ಷ ಅಂತಲೇ ಕರಿಬೇಕು ನಾವು. ಯಾಕೆಂದರೆ ಅದು ಬೇಡದ್ದನ್ನು ಈಡೇರಿಸುವಂಥದ್ದೇ ಅದು. ಅಂಥ ವಿಶೇಷವಾದ ಆ ವೃಕ್ಷವನ್ನು ಪರಮಾತ್ಮ ತಾನು ಅನುಗ್ರಹಿಸಿದ. ದುರುಳ ಶಿಶುಪಾಲಾದಿ ದೈತ್ಯ ಸಂಹಾರನ ಬಹುಶೂರನ, ಶಿಶುಪಾಲ ಮುಂತಾದ ಅನೇಕ ದೈತ್ಯರನ್ನ ತಾನು ಕೊಂದ. ಅಷ್ಟೇ ಅಲ್ಲ, ಕುರುಕುಲಕ್ಕೆ ಲಯವಿತ್ತ ಪಾಂಡವ ಪ್ರಿಯನ ಕವಿಗೇಯನ, ಇಡೀ ಕುರುಕುಲದಲ್ಲಿ ಯಾರು ಬದುಕಬೇಕೋ ಅವರನ್ನು ಬದುಕಿಸ್ದ, ಯಾರನ್ನ ಸಂಹಾರ ಮಾಡಬೇಕೋ ಆ ಯುದ್ಧದಲ್ಲೆಲ್ಲ ಸಂಹಾರ ಮಾಡಿಸಿದ. ಕವಿಗೆ ಏನು, ಅದಕ್ಕೆ ಜ್ಞಾನಿಗಳು ಹೊಗಳುತ್ತಾರೆ, ಯಾರಿಗೆ ಸದ್ಗತಿಯಾಗಬೇಕು, ಯಾರಿಗೆ ಯಾವ ದುರ್ಗತಿಯಾಗಬೇಕು ಎಲ್ಲ ತಾನು ಸಂಕಲ್ಪ ಮಾಡಿ ಅವರವರಿಗೆ ಏನು ನೀಡಬೇಕು ಅಷ್ಟನ್ನು ಪರಮಾತ್ಮ ತಾನು ನೀಡಿದಾನೆ ಅಂತ ಈ ಪದ್ಯದಲ್ಲಿ ವಾದಿರಾಜರು ತಾವು ವಿವರಿಸಿದ್ದಾರೆ. ಹೀಗೆ ದಶಮಸ್ಕಂದ ಭಾಗವತದ ಸಮಗ್ರ ವಿಷಯಗಳನ್ನು ವಾದಿರಾಜರು ತಮ್ಮ ಈ ಸುಂದರವಾದ ಕೇವಲ 8 ಶ್ಲೋಕದಲ್ಲಿ ಸಮಗ್ರ ದಶಮಸ್ಕಂದ ಭಾಗವತದ ರಹಸ್ಯವನ್ನು ಹಾಕಿದ್ದಾರೆ. ಒಂಬತ್ತನೇದು ಅದು ಫಲಶ್ರುತಿ. ಈ ದಶಮಸ್ಕಂದ ಭಾಗವತದ ಈ ಚಿಂತನೆಯನ್ನು ಮಾಡಿದಾಗ ನಮಗೇನು ಫಲ ಸಿಗತ್ತೆ ಅನ್ನೋದನ್ನು 9ನೇ ಶ್ಲೋಕದಲ್ಲಿ ಅಥವಾ ಪದ್ಯದಲ್ಲಿ ತಿಳಿಸಿದ್ದಾರೆ. ಹಾಗಾದರೆ ನಾವು ಪ್ರತಿನಿತ್ಯ ಈ 8 ಪದ್ಯಗಳನ್ನು ಪಾರಾಯಣ ಮಾಡಿದರೆ ಇಡೀ ದಶಮಸ್ಕಂದ ಭಾಗವತದ ಪಾರಾಯಣದ ಫಲ ಸಿಗತ್ತೆ. ದಶಮಸ್ಕಂದ ಭಾಗವತ ನೀವು ತೆಗಿಬಹುದು, ಎಷ್ಟು ಅಧ್ಯಾಯಗಳು, ಎಷ್ಟು ವರ್ಣನೆಗಳು, ಅದನ್ನು ಸರಳವಾಗಿ ಸರಸವಾಗಿ ತಮ್ಮ ಪದಗಳಿಂದ ವಾದಿರಾಜರು ಇಲ್ಲಿ ಹಾಕಿದ್ದಾರೆ, ವಿವರಣೆಯನ್ನು ಮಾಡಿದ್ದಾರೆ. ಅಂಥ ಈ ದಿವ್ಯವಾದ ಕೃತಿಯನ್ನು ಇಷ್ಟು ಸಂಚಿಕೆಗಳ ಮುಖಾಂತರ ನಾವು ನೀವೆಲ್ಲರೂ ಕೂಡ ವಿಶೇಷವಾಗಿ ಚಿಂತಿಸಿದ್ದೀವಿ. ಭಾಗವತದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ತಸ್ಯ ಕರ್ಮಾಣ್ಯುದಾರಾಣಿ ಪುಣ್ಯಶ್ಲೋಕಸ್ಯ ಭಾರತ ಶಕ್ಯಂತೆ ಕಥಿತುಂ ನೈವ ವರ್ಷಾಣಾಮಯುತೈರಪಿ. 10,000 10 ಲಕ್ಷ ವರ್ಷ ಆದರೂ ಅದಕ್ಕಿಂತ ಜಾಸ್ತಿ ಆದರೂ ಭಗವಂತನ ಚರಿತ್ರೆಗಳ ಬಗ್ಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಪುಣ್ಯ ಶ್ಲೋಕ, ಅವನ ಪುಣ್ಯಾತ್ಮವಾದ ಕೀರ್ತಿ ಏನಿದೆ ಆ ಕೀರ್ತಿಯ ಬಗ್ಗೆ ಎಷ್ಟು ಕೊಂಡಾಡಿದ್ರು ಕಡಿಮೆನೆ. ರಾಕ್ಷಸ್ಯಾ ಪೂತನಾಯಾಹ, ಅವ್ರು ಹೇಳ್ತಾರೆ ಉಲ್ಲೇಖ ಮಾಡ್ತಾ, ರಾಕ್ಷಸಿಯಾದ ಪೂತನೆಯ ಘಟನೆಯಿಂದ ಆರಂಭಿಸಿಕೊಂಡು ಭೂಭಾರ ಭೂತಾನಸುರಾನ್ ಜಘಾನ ಮಧುಸೂದನಃ, 103ನೇ ಅಧ್ಯಾಯದಲ್ಲಿ, ಭಾಗವತ ದಶಮಸ್ಕಂದದ 103ನೇ ಅಧ್ಯಾಯದಲ್ಲಿ ಬರುತ್ತೆ ಈ ಮಾತು. ಭೂಭಾರ ಹರಣವನ್ನು ಪರಮಾತ್ಮ ಮಾಡಿದ, ಪೂತನಾದಿಂದ ಆರಂಭಿಸಿಕೊಂಡು ಸಕಲ ದುಷ್ಟರ ವಧೆಯನ್ನು ಮಾಡಿದ ಆ ಕೃಷ್ಣ ದಶಮಸ್ಕಂದ ಭಾಗವತ ಪ್ರತಿಪಾದ್ಯನಾದವನೇನಿದ್ದಾನೆ, ನಮ್ಮೆಲ್ಲರ ಮನಸ್ಸಿನಲ್ಲಿ ಆ ಕೃಷ್ಣ ಬಂದು ನೆಲೆಸಿದ್ರೆ ನಮಗೆ ಪರಿಪೂರ್ಣ ಅನುಗ್ರಹ ಆಗುತ್ತೆ. ಯಾವ ರೀತಿ ಪೂತನೆಯಂತಹ ಮೊದಲನೇ ರಾಕ್ಷಸಿಯಿಂದ ಹಿಡಿದು ಕೊನೆಯವರೆಗೂ ಜೀವನದುದ್ದಕ್ಕೂ ಸಂಹಾರ ಮಾಡಿ ಉದ್ಧಾರ ಮಾಡಿದ ಎಲ್ಲರನ್ನು, ಹಾಗೆ ನಮ್ಮ ದೇಹದ ಒಳಗಡೆ ದೇವರು ಈ ವಾದಿರಾಜರ ಕೃತಿಯ ಮುಖಾಂತರ ಸೇರಿದ್ರೆ ಆಗ ನಮ್ಮಲ್ಲಿರುವಂಥ ಎಲ್ಲ ದುಷ್ಟಗುಣಗಳನ್ನು ಸದೆಬೆಡೆದು ಸನ್ಮಾರ್ಗಕ್ಕೆ ಎಳಿತಾನೆ ಭಗವಂತ, ಇದರಲ್ಲಿ ಸಂದೇಹವೇ ಇಲ್ಲ. ಇಂತಹ ಕೃತಿಯ ಕೊನೆ ಪದ್ಯದಲ್ಲಿ ಅವರು ಫಲಶ್ರುತಿಯನ್ನಾಗಿ ಏನು ಹೇಳ್ತಾರೆ? ಈ ದಶಮಸ್ಕಂದ ಭಾಗವತದ ಅನುವಾದಾತ್ಮಕವಾದ ಸಾರ ಸಂಗ್ರಹವಾದ ಈ ಕೃತಿಯ ಪಾರಾಯಣದಿಂದ ಏನು ಪಡಿತಾರೆ ಜನರು ಅಂದಾಗ, ಇಂತು ಇಳೆಯ ಸುಜನರ ಸಲಹುವ ಇಳೆ ಅಂದರೆ ಭೂಮಿ, ಭೂಮಿಯಲ್ಲಿರೋ ಸಾತ್ವಿಕರನ್ನೆಲ್ಲ ಪರಮಾತ್ಮ ಕಾಪಾಡ್ತಾನೆ. ಕಾಂತನ ಸಿರಿವಂತನ ಲಕ್ಷ್ಮಿ ಜೊತೆಗಿದ್ದಾನೆ ಪರಮಾತ್ಮ. ಮನೋಹರ ಪಂಥವುಳ್ಳ ಪ್ರಸನ್ನ ಹಯವದನನ ಮುನಿಮಾನ್ಯವ. ಒಳ್ಳೆ ದಾರಿಯನ್ನ ಜ್ಞಾನಿಗಳೆಲ್ಲ ಹೊಂದಿರ್ತಾರೆ, ಒಳ್ಳೆ ದಾರಿಯನ್ನು ತೋರಿಸ್ತಾರೆ. ಹಯವದನ, ವಿಶೇಷವಾಗಿ ಹಯಗ್ರೀವ ದೇವರು ವಿದ್ಯೆಗೆ ಅಧಿಪತಿ ದೇವರು. ನಮ್ಗೆ ಒಳ್ಳೆ ಮಾರ್ಗವನ್ನು ಹಾಕಿ ವಿದ್ಯೆಯನ್ನು ಕೊಟ್ಟು ಒಳ್ಳೆಯ ದಾರಿಯನ್ನು ನೀಡಿ ಅನುಗ್ರಹವನ್ನು ಮಾಡಲಿ ಅಂತ ವಾದಿರಾಜರು, ಹಯವದನಾಂಕಿತರಾದ ವಾದಿರಾಜರು ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಸಂತತವೀ ಸಾರಕಥೆಯನ್ನು ಕೇಳ್ವರ, ಅವರೊಂದು ಮಾತು ಹೇಳ್ತಾರೆ, ಸಂತತ ಅಂತ ಹೇಳ್ತಾರೆ. ಸದಾ ಒಂದು ಸರಿ ಶುರು ಮಾಡಿದ್ವ ಈ ದಶಮಸ್ಕಂದ ಭಾಗವತದ ಈ ಪದ್ಯಗಳನ್ನು ಕೇಳಲಿಕ್ಕೆ ಅಥವಾ ಪಾರಾಯಣ ಮಾಡಲಿಕ್ಕೆ ಅಥವಾ ಇನ್ನೊಬ್ಬರಿಗೆ ಹೇಳಲಿಕ್ಕೆ, ಆಗ ಅದನ್ನು ಸಂತತವಾಗಿ ನಡೆಸಬೇಕು ಪ್ರತಿನಿತ್ಯ. ಸುಲಭ, ಇದನ್ನು ನಾವು ತುಂಬ ಕಷ್ಟಪಡಬೇಕಾಗಿಲ್ಲ. ಒಂದು 2-3 ನಿಮಿಷದಲ್ಲಿ ಇದು ಮುಗಿದು ಹೋಗುತ್ತೆ ನಮಗೆ. ಚಿಂತನೆ ಮಾಡಲಿಕ್ಕೆ ತುಂಬ ಹೊತ್ತಾಗಬಹುದು, ಆದರೆ ಪದ್ಯ ಹೇಳಲಿಕ್ಕೆ ತುಂಬ ಹೊತ್ತಾಗೋದೇನಿಲ್ಲ. ಎಷ್ಟು ಸರಸವಾಗಿ ಹೇಳಿದ್ದಾರೆ. ಅದನ್ನು ಹೇಳ್ತಾ ಹೇಳ್ತಾ ಇದ್ರೆ ಕೃಷ್ಣ ಮನಸ್ಸಿಗೆ ಬಂದ್ಬಿಡ್ತಾನೆ, ಕೃಷ್ಣನ ಅನುಗ್ರಹ ಆಗುತ್ತೆ. ಇಂಥ ಸಂತತವಿ ಸಾರಕಥೆಯನ್ನು ಕೇಳುವರಿಗೆ, ಇನ್ನೊಬ್ಬರಿಗೆ ಹೇಳೋರಿಗೆ ಕಂತು ಪೀತ ಕಾರುಣ್ಯದಿಂದಲೇ ಪೊರೆವನು ಸುಖಗರೆವನು. ಸುಖದ ಮಳೆಯನ್ನು ಸುರಿಸ್ತಾನೆ ಅಂಥವ್ರಿಗೆ. ಸುಖದ ಮಳೆಯನ್ನು ಸುರಿಸಿ ಕಂತುಪಿತ ಮನ್ಮಥನ ತಂದೆ, ಸಾಕ್ಷಾನ್ ಮನ್ಮಥ ಮನ್ಮಥಃ ಅಂತ ಕರೆಯುವಂಥ ಆ ಕೃಷ್ಣನ ಕಾರುಣ್ಯ ನಿರಂತರವಾಗಿ ಅಂಥವ್ರ ಮೇಲೆ ದೊರೆಯುತ್ತೆ. ಹಾಗಾಗಿ ಈ ದಶಮಸ್ಕಂದ ಭಾಗವತದ ಸಾರವನ್ನು ಗ್ರಹಿಸುವಂತಹ ಶ್ರೀ ವಾದಿರಾಜರ ಅದ್ಭುತವಾದ ಈ ಕೃತಿಯ ಚಿಂತನೆ ಮತ್ತು ನಿರಂತರ ಮಥನ, ಹಾಗೆ ಅಧ್ಯಯನ, ಶ್ರವಣ, ಅಧ್ಯಾಪನ ಏನಾರಾಗಬಹುದು, ಎಲ್ಲದಕ್ಕೂ ಕೂಡ ವಿಶೇಷವಾದ ಫಲ ಇದೆ. ಇಂಥ ಕೃತಿಯನ್ನು ನಾವು ಇಷ್ಟು ಸಂಚಿಕೆಗಳ ಮುಖಾಂತರ ನಿರಂತರವಾಗಿ ಗಾಯನ ಹಾಗೂ ವ್ಯಾಖ್ಯಾನದ ಮುಖಾಂತರ ತಿಳ್ಕೊಂಡಿದ್ದೀವಿ. ಇಲ್ಲಿಯವರೆಗೆ ಎಲ್ಲ ಸಂಚಿಕೆಗಳನ್ನು ಕೇಳಿದ ನಿಮ್ಮೆಲ್ಲರಿಗೂ ವಿಶೇಷವಾಗಿ ವಾದಿರಾಜರ ಹಾಗೂ ಶ್ರೀಕೃಷ್ಣನ ದಿವ್ಯ ಅನುಗ್ರಹ ದೊರೆಯಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ, ಈ ಎಲ್ಲ ಸಂಚಿಕೆಗಳನ್ನು ಅಂದರೆ ಮೊದಲನೇ ಸಂಚಿಕೆಯಿಂದ ನಾಲ್ಕನೆಯ ಸಂಚಿಕೆಯವರೆಗೆ ಈ ಪ್ರವಚನ ಸೇವೆಯನ್ನು ಅಂದರೆ ಜ್ಞಾನ ಪ್ರಾಯೋಜಕತ್ವವನ್ನು ವಹಿಸಿದವರು ಶ್ರೀಮತಿ ಗಾಯತ್ರಿ ಮಧುಸೂದನ್ ಮತ್ತು ಕುಟುಂಬ, ಬೆಂಗಳೂರು. ಇವರಿಗೆ ವಿಶೇಷವಾಗಿ ಈ ದಶಮಸ್ಕಂದ ಪ್ರತಿಪಾದ್ಯನಾದ ಆ ಶ್ರೀಕೃಷ್ಣನ, ಆ ಅಷ್ಟ ಮಹಿಷಿಯುಕ್ತನಾದ ಆ ಶ್ರೀಕೃಷ್ಣನ ವಿಶೇಷ ಅನುಗ್ರಹ ದೊರೆಯಲಿ, ಅವರ ಕುಟುಂಬಕ್ಕೆ ಎಲ್ಲ ಅನಿಷ್ಟಗಳು ಪರಿಹಾರ ಆಗಲಿ, ಇಷ್ಟಾರ್ಥ ನೆರವೇರಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಹಾಗೆ ಇಂತಹ ಈ ದಶಮಸ್ಕಂದ ಭಾಗವತ ಕೃತಿಯ ಗಾಯನ ವ್ಯಾಖ್ಯಾನ ಕಾರ್ಯಕ್ರಮವನ್ನು ಪ್ರಸಾರಗೊಳಿಸಿದ jnanavahini ಯ ತಂಡದವರೆಗೂ ವಿಶೇಷವಾಗಿ ಆ ಕೃಷ್ಣನ ವಾದಿರಾಜರ ಅನುಗ್ರಹವನ್ನು ಪ್ರಾರ್ಥಿಸ್ತಾ ಈ ಸಂಚಿಕೆಗಳನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಶ್ರೀ ಕೃಷ್ಣಾರ್ಪಣಮಸ್ತು.